Hi friends, welcome to Hruthvi Kannada vlogs. ನಾನು ಶೋಭಾ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ದಾವಣಗೆರೆಗೆ ಹೋದಾಗ ಏನೇನೆಲ್ಲ ಮಾಡಿದೆ ಅನ್ನೋದನ್ನು ನಿಮ್ಗೆ ತೋರಿಸ್ತೀನಿ. ಅಲ್ಲಿನ Davanagere benne dose ಫೇಮಸ್, ಮತ್ತು ನರ್ಗಿಸ್ ಮಂಡಕ್ಕಿ ಅಂತ ಸಿಗುತ್ತಲ್ವ, ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ದಾವಣಗೆರೆಗೆ ಹೋದ್ಮೇಲೆ ಅದನ್ನು ಮಿಸ್ ಮಾಡದೆ ನಾವಂತೂ ತಿನ್ಕೊಂಬರ್ತೀವಿ. ಅದಕ್ಕೆ ಇದನ್ನು ಕಂಟಿನ್ಯೂಯಸ್ ಆಗಿ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನೀವು ಈ ರೀತಿ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಲಿ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ.
ಈ ಲಾಗ್ಸ್ ಬಂದುಬಿಟ್ಟು ನನ್ನ ಸಮ್ಮರ್ ಹಾಲಿಡೇಸ್ಗೆ ದಾವಣಗೆರೆಗೆ ಹೋದಾಗ ಮಾಡಿರೋಂಥ ಲಾಗ್ಸು. ಮಾರ್ಚ್ ಸೆವೆಂಟೀನ್ಗೆ ನಮ್ಮ ಚಿನ್ನಿ ಬರ್ಡೇ ಇರೋದ್ರಿಂದ ನಾವು ಮಾರ್ಚ್ ಫಿಫ್ಟೀನ್ತಲ್ಲಿ ಫೋಟೋಶೂಟ್ ಮಾಡಿಸೋದಕ್ಕಾಗಿ ಹೊರಟಿದ್ದೀವಿ. ಅಲ್ಲೇ ದಾವಣಗೆರೆಯಲ್ಲೇ ಸಹ ಫೋಟೋ ಸ್ಟುಡಿಯೋಗೆ ಹೋಗ್ಬಿಟ್ಟು ಫೋಟೋಶೂಟ್ ಮಾಡಿಸ್ಕೊಂಡು ಹಾಗೆ ದಾವಣಗೆರೆ ಸ್ಪೆಷಲ್ ಎಲ್ಲ ತಿನ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಈಗ ಜಸ್ಟ್ ಫೋಟೋಶೂಟ್ ಮಾಡಿಸ್ತಾ ಇದ್ದೀವಿ. ಫೋಟೋಶೂಟ್ನ ನಾವು ಮಕ್ಕಳಿಗೆ ಯಾವ ರೀತಿ ಮಾಡ್ಬೋದು, ಇವಾಗ ಶಾಕುಂತಲೆ ಡ್ರೆಸ್ ಆಗ್ಬೋದು, ಕೊರವಂಜಿ ಡ್ರೆಸ್ ಆಗ್ಬೋದು, ರಾಘವೇಂದ್ರ ಸ್ವಾಮಿ, ಈ ಥರ ಹಲವಾರು ರೀತಿಯ ನಾನು ಫ್ಯಾನ್ಸಿ ಡ್ರೆಸ್ನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲೋ ನನ್ನ ಚಾನಲನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿ ನೋಡಿ. ಹಾಗೆ ಮೇಲ್ಗಡೆ ಹೈ ಕಾರ್ಡಲ್ಲಿ ನಾನು ಹಾಕಿರ್ತೀನಿ, ಚೆಕ್ ಮಾಡಿ. ಹೊಸಬ್ರು ಯಾರಾದರೂ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈ ಸರಿ ನಾನು ಫೋಟೋಶೂಟ್ಗೆ
ಗುಜರಾತಿ ಡ್ರೆಸ್ ಹಾಕಿದ್ದೀನಿ. ಅವರು ತಿಪ್ಪೇಶ್ ಅವರು ಗುಜರಾತ್ಗೆ ಹೋಗಿದ್ರು, ಗುಜರಾತಿ ಡ್ರೆಸ್ನ ತೊಗೊಬಂದಿದ್ರು. ಹಾಗಾಗಿ ಆ ಡ್ರೆಸ್ಸೇ ಹಾಕ್ಬಿಟ್ಟು ನಾನು ಫೋಟೋಶೂಟ್ ಮಾಡಿಸಿದ್ದೀನಿ. ದಾವಣಗೆರೆಯಲ್ಲಿ ಇರುವಂತಹ ಫೇಮಸ್ ಬೆಣ್ಣೆ ದೋಸೆ ಹೋಟೆಲ್ ಗುರು ಕೊಟ್ಟರೇಶ್ವರ ಹೋಟೆಲ್ ನಾವೀಗ ಬಂದಿದ್ದೀವಿ. ಆಗಲೇ ಸಂಜೆ ಆರು ಗಂಟೆ ಆಗ್ತಾ ಬಂತು. ನಾವು ಹೊರಟಿದ್ದು ಮೂರುವರೆಗೆ. ಫೋಟೋಶೂಟ್ ಎಲ್ಲ ಮುಗಿಸಿ ನಾವು ಇಲ್ಲಿಗೆ ಬಂದ್ವಿ. ಯಾರು ನಮ್ಮ ಬಂದು Davanagere. ಇಲ್ಲಿ ತಿಪ್ಪೇಶ್ ಅವರು, ನಮ್ಮ ಮಾವ ಮತ್ತು ನಮ್ಮಪ್ಪ ಮಾತಾಡ್ಕೊಂಡು ನಿಂತಿದ್ದಾರೆ. ದೋಸೆ ಆರ್ಡರ್ ಮಾಡಿದ್ದೀವಿ. ಬೆಣ್ಣೆ ದೋಸೆಗೆ ತೆಂಗಿನಕಾಯಿ ಚಟ್ನಿ ಮತ್ತು ಆಲೂಗಡ್ಡೆ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ನಾವಂತೂ ತುಂಬ ಎಂಜಾಯ್ ಮಾಡಿಕೊಂಡು ತಿಂದ್ವಿ. ನಮ್ಮ ಸಾನ್ವಿ ತಿಂಡಿ ಅಂತೂ ತುಂಬ ಎಂಜಾಯ್ ಮಾಡಿಬಿಟ್ರು. ಇಷ್ಟ ಆಯಿತು ಅಂತ ಅವರಿಬ್ರಿಗೂ ಸೂಪರ್ ಅಂತ ಹೇಳಿದರು. ಬೆಣ್ಣೆ ದೋಸೆ ತಿಂದ್ಬಿಟ್ಟು ನಾವು ಮನೆಗೆ ಹೊರಟ್ವಿ. ನೆಕ್ಸ್ಟ್ ಡೇ ನಾವು ಚುರುಮುರಿ ಟೇಸ್ಟ್ ಮಾಡೋದಕ್ಕೆ ಹೋದ್ವಿ.
ಇಲ್ಲಿ ನೋಡಿ, ಮಿರ್ಚಿ ಚಕ್ಲಿ ಎಲ್ಲ ಮಾಡ್ತಾ ಇದ್ದಾರೆ. ಚಕ್ಲಿ ಆಲ್ರೆಡಿ ಮಾಡಿಟ್ಟಿದ್ದಾರೆ, ಈಗ ಮಿರ್ಚಿ ಮಾಡ್ತಾ ಇದ್ದಾರೆ. ಸ್ವಲ್ಪ ದಾವಣಗೆರೆ ಮಿರ್ಚಿ ಸ್ವಲ್ಪ ಖಾರವಾಗಿರುತ್ತೆ. ಇದು ನರ್ಗೀಸು, ಹಾಗೆ ಅವಲಕ್ಕಿಯಲ್ಲಿ ಸಹ ಮಾಡ್ಕೊಂಡಿರ್ತಾರೆ. ತೋರಿಸ್ತೀನಿ ಇದು ನೋಡಿ, ಅವಲಕ್ಕಿಯಿಂದ ಮಾಡಿರೋ ಚುರುಮುರಿ. ಇದು ಒಂದು ರೀತಿ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಟೇಸ್ಟ್ ಮಾಡಿದ್ದು ಅವಲಕ್ಕಿದು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you for watching and bye bye.